ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಸ್ಪೆಷಲ್ ಆಗಿರುವಂಥ ಒಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಕೂಡ ಆತ್ಮೀಯ ಸ್ವಾಗತ. ನೋಡಿ ಸ್ನೇಹಿತರೆ, ಇದು ಕೂಡ ನನ್ನ ತೋಟ. ಬೆಳ್ಳಂಬೆಳಗ್ಗೆ ಒಂದು 6 ಗಂಟೆ, 6 ಗಂಟೆ ಮೇಲಾಗಿದೆ. ಸೂರ್ಯ ಕೂಡ ಇನ್ನೂ ಪೂರ್ತಿಯಾಗಿ ಉದಯಿಸಿಲ್ಲ ಮತ್ತು ಮಂಜು ಕವಿದ ವಾತಾವರಣ ಕೂಡ ಇದೆ. ಸೊ ನಾನು ಕೂಡ ತೋಟಕ್ಕೆ ನೀರು ಬಿಡಬೇಕಂತ ಹೋಗಿ ಏನೋ ಫ್ರೀ ಇದೆ, ಒಂದು ವಿಡಿಯೋ ಮಾಡ್ಕೊಂಡಿದ್ದೇನೆ. ಒಂದು ನನ್ನ ತೋಟದಲ್ಲಿ ಒಂದು 6 ಕಾರಂಜಿ ನೀರು ಸ್ಪ್ರೇ ಆಗ್ತಾ ಇದೆ, ನೋಡ್ಬೋದು. ಇಲ್ಲಿ ಶೇಂಗಾ ಬೆಳೆ ಹಾಕಿದ್ದೇನೆ. ಇದಕ್ಕಂದರೆ ಟಗರು ಮರಿಗೋಸ್ಕರ ಶೇಂಗಾ ಬೆಳೆಯನ್ನು ನಾನು ಹಾಕಿದ್ದೇನೆ. ಇನ್ನೇನು ಒಂದು 2.5 ತಿಂಗಳು, 2 ತಿಂಗಳ ಮೇಲೆ ಆಗಿದೆ ಬೆಳೆ. ಇನ್ನೇನು ಬರುವಂಥ ಸಮೀಪ ಇದೆ. ಇನ್ನೇನು ಬೆಳೆ ರೆಡಿಯಾಗಿದೆ, ನೋಡ್ಬೋದು. ತುಂಬ ಚೆನ್ನಾಗಿದೆ ಬೆಳೆ. ಬಟ್ ಇದೇ ಒಂದು ತೋಟದಲ್ಲಿ ನಾನು ಕೂಡ ಒಂದು ಮುರ್ರಾ ಎಮ್ಮೆ ಫಾರ್ಮ್, ಅಂದರೆ ಮುರ್ರಾ ಎಮ್ಮೆ ಫಾರ್ಮ್ನ ಮಾಡಬೇಕು ಅಂದ್ಕೊಂಡು ನಾನು ಆಲ್ರೆಡಿ ಕೆಲಸ ಕೂಡ ಶುರು ಮಾಡಿದ್ದೇನೆ. ಅದ್ರ ಬಗ್ಗೆ ವಿಡಿಯೋನ ನಾನು ನಿಮ್ಗೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಕೊಡ್ತೇನೆ. ಸೊ ನನಗೆ ತುಂಬ ಖುಷಿ ಅಂದರೆ ನನಗೆ ಎಮ್ಮೆದು ಹೈನುಗಾರಿಕೆದು ಮಾಡ್ಬೇಕಂತ ಯಾವಾಗಲೂ ತುಂಬ ದೊಡ್ಡ ಹುಚ್ಚೇ ಇತ್ತು. ಬಟ್ ಇದೇ ಫಾರ್ಮಲ್ಲಿ, ಇದೇ ತೋಟದಲ್ಲಿ ಒಂದು ಫಾರ್ಮನ್ನು ಕಟ್ತಾ ಇದ್ದೀನಿ. ಹಾಗಂತ ಏನು ದೊಡ್ಡ ಮಟ್ಟದ ದೊಡ್ಡ ಫಾರ್ಮ್ ಏನಲ್ಲ, ಒಂದು 25ಕ್ಕೆ 35 ಸೈಜ್ ಇರುವಂಥ ಒಂದು ನಾರ್ಮಲ್ ಆಗಿರುವಂಥ ಶೆಡ್ಡನ್ನು ನಾನು ಕಟ್ಟಿಸ್ಬೇಕಂತ ಎಲ್ಲ ಪೂಜೆ ಗೀಜೆ ಎಲ್ಲ ಆಲ್ರೆಡಿ ಆಗಿದೆ. ಸೊ ನೋಡಬೇಕು, ಇನ್ನೇನು ಕೆಲಸ ಶುರು ಮಾಡಿ ಇದೇ ತೋಟದಲ್ಲಿ ಮುರ್ರಾ ಎಮ್ಮೆಗಳನ್ನ ಸಾಕಬೇಕು ಅಂದ್ಕೊಂಡು ತುಂಬ ದೊಡ್ಡ ಕನಸೇ ಇದೆ. ಆ ಕನಸು ಆದಷ್ಟು ಬೇಗ ನೆರವೇರುವಂಥ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಇದೇ ತೋಟದಲ್ಲಿ ನಾನು ಮೊನ್ನೆ ಕೂಡ ಒಂದು ರೀಸೆಂಟಾಗಿ ಬೋರ್ವೆಲ್ ಮಾಡಿಸಿದ್ದೆ. ಬಟ್ ಇದು ನೀರು ಏನು ಅಷ್ಟೊಂದು ಜೋರಾಗಿಲ್ಲ. ಒಂದು ಅರ್ಧ ಗಂಟೆ, 1 ಗಂಟೆ ಅಷ್ಟೇ, ಒಂದು 6 ಕಾರಂಜಿ ಹೊಡೆದು ಆಮೇಲೆ 3-4ಕ್ಕೆ ಬರುತ್ತೆ. ಹಾಗಾಗಿ ತುಂಬ ದೊಡ್ಡ ಹೊಲ ಇದೆ, ಒಂದು 6 ಎಕರೆ 5 ಎಕರೆ ಹೊಲ ಇದೆ. ಬಟ್ ನೀರು ಸಾಲೋದಿಲ್ಲ ಅಂತ ತುಂಬ ವರ್ಷಗಳಿಂದ ನಾನು ಪ್ರಯತ್ನ ಮಾಡಿ ಸಿಕ್ಕಾಪಟ್ಟೆ ಜಿಯೋಲಜಿಸ್ಟ್ನ ಕನ್ಸಲ್ಟ್ ಮಾಡಿದ್ಮೇಲೆ ಯಾರೂ ಸಿಕ್ಕಿರಲಿಲ್ಲ. ಕೊನೆಯದಾಗಿ ಮತ್ತೆ ಹಾಗೂ ಈಗೋ ಅನಿಲ್ ಸರ್, ಜಿಯೋಲಜಿಸ್ಟ್ ಅನಿಲ್ ಸರ್ ಬಂದು ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ. ಇದೇ ತೋಟದಲ್ಲಿ ಆ ಪಾಯಿಂಟ್ ಇದೆ. ಸೊ ನೋಡಬೇಕು ಅದೆಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಏನಾಗುತ್ತೆ, ಅದು ನಾವು ಕೂಡ ಒಂದು ಕಾತ್ರದಲ್ಲಿದ್ದೀವಿ. ಬಟ್ ಈಗಿನ ಅದನ್ನು ಪಾಯಿಂಟನ್ನು ನಾನು ಕೊರೆಸೋದಿಲ್ಲ, ಯಾಕಂದರೆ ಆಲ್ರೆಡಿ ಒಂದೆರಡು ಫರ್ನಿಚರ್ ಕೊಡಿಸಿ ಸೊ ದುಡ್ಡು ಬೇರೆ ಇಲ್ಲ. ಮತ್ತು ಈಗ ಶೇಂಗಾ ಬೆಳೆ ಕೂಡ ಆಲ್ರೆಡಿ ಹೊಲದಲ್ಲಿದೆ, ಹಾಗಾಗಿ ಗಾಡಿ ಕೂಡ ಬರೋಕ್ಕಾಗೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ನನಗೆ ಮತ್ತು ಈಗ ತುಂಬ ಕೆಲಸಗಳಿದೆ. ಅಂದರೆ ಈ ಥರ ಫಾರ್ಮನ್ನು ಕಟ್ಟಬೇಕು ಅಂತ ಒಂದು ತುಂಬ ದೊಡ್ಡ ಭರವಸೆಯಲ್ಲಿ ಇದ್ದೀನಿ. ಎಮ್ಮೆಗಳನ್ನ ತೊಗೋಬೇಕು, ಮತ್ತು ಟಗರು ಸಾಕಾಣಿಕೆಗೋಸ್ಕರ ಟಗರುಗಳನ್ನ ತೊಗೋಬೇಕು, ಹೋತ್ಮರಿ ತೊಗೋಬೇಕು, ಹೀಗೆಲ್ಲ ತುಂಬ ತುಂಬ ಕೆಲಸಗಳೇ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಬೋರ್ ಏನು ಈಗೇನು ಕೊಡಿಸೋದಿಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಇದೇ ತೋಟದಲ್ಲಿ ನನ್ನ ಮುರ್ರಾ ಎಮ್ಮೆ ಫಾರ್ಮು ಕನಸಿನ ಪ್ರಾಜೆಕ್ಟ್ ನಿರ್ಮಾಣಗೊಳ್ಳಲಿದೆ. ಸೊ ಅದು ನಿರ್ಮಾಣಗೊಂಡ ಮೇಲೆ ಎಮ್ಮೆಗಳನ್ನು, ಕೆಲವೊಂದು ಎಮ್ಮೆಗಳನ್ನ ತಂದಿದೆ.
ಅದು ಕೂಡ ನಿಮಗೆ ನಾನು ವಿಡಿಯೋನ ಹಾಕ್ತೀನಿ ಅವಾಗವಾಗೆ. ಸೊ ಸದ್ಯಕ್ಕೆ ಇದೇ ತೋಟದಲ್ಲೇ ಪಾಯಿಂಟನ್ನು ಮಾಡಿಸಿದ್ದೇನೆ. ಸೊ ಮೊನ್ನೆ ದಿನ ನಾನೊಂದು ಬೋರ್ವೆಲ್ ಪಾಯಿಂಟ್ ಮಾಡೋಕ್ಕೆ ಅನಿಲ್ ಸರ್ ಬಂದಿದ್ದರು ಅಂತ ಹೇಳಿದ ಮೇಲೆ ತುಂಬ ಜನ ನನಗೆ ಫೋನ್ ಮಾಡಿದ್ದೀರಾ. ಕೆಲವು ಜನಕ್ಕೆ ನಂಬರ್ ಕೊಟ್ಟಿದ್ದೇನೆ, ಇನ್ನು ಕೆಲವು ಜನಕ್ಕೆ ನಾನೇ ಅವ್ರ ಜೊತೆ ಮಾತಾಡಿಸಿ ಕರೆಸ್ಕೊಡ್ತೀನಿ ಅಂತ ಹೇಳಿದ್ದೇನೆ. ಸೊ ನಿಮಗೂ ಕೂಡ ಅವಶ್ಯಕತೆ ಬಿದ್ದರೆ ಅವ್ರ ನಂಬರನ್ನು ಕೂಡ ಮೆನ್ಷನ್ ಮಾಡಿರ್ತೇನೆ, ಹೋಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನನ್ನ ಕಡೆಯಿಂದ ಇದೊಂದು ಸ್ಪೆಷಲ್ ಆಗಿರೋ ವಿಡಿಯೋ ನಿಮಗೋಸ್ಕರ ಅಂದ್ಕೋತೀನಿ. ಇದೇ ನನ್ನ ತೋಟ. ನಾನು ಕೂಡ ಆವಾಗವಾಗ ತುಂಬ ಫ್ರೀನೇ ಇರ್ತೀನಲ್ವ, ಅವಾಗವಾಗ ಫ್ರೀ ಇದ್ದಾಗೆಲ್ಲ ಈ ಥರ ಹೊಲಕ್ಕೆ ಹೋಗೋದು, ಈ ಥರ ಮಾಡೋದು ಮಾಡ್ತೀನಿ. ಸೊ ಬೆಳ್ಳಂಬೆಳಗ್ಗೆ ಚಳಿಯಲ್ಲಿ ಹೋಗಿ ಈ ಥರ ನೀರು ಬಿಡೋದು ಒಂಥರ ಖುಷಿ. ನನ್ನ ಲೈಫಲ್ಲಿ ಈ ಥರ ನಾನು ಯಾವತ್ತೂ ಹೋಗಿರಲಿಲ್ಲ. ಸುಮಾರು ಒಂದು 3 ತಿಂಗಳಿಂದ ಈ ಥರ ಹೋಗ್ತಾ ಇದ್ದೇನೆ. ಮೊದಲೆಲ್ಲ ನಾನು ಈ ಥರ ಹೋಗೋದು ಮರೋದು ಮಾಡ್ತಿರಲ್ಲ, ಸ್ವಲ್ಪ ನಾನು ನನ್ನ ವ್ಯವಹಾರಕ್ಕೆ ಮಾತ್ರ ಸೀಮಿತ ಆಗಿದೆ. ಬಟ್ ಈಗ ಹಾಗೇನಿಲ್ಲ, ಸ್ವಲ್ಪ ನಂಗೆ ಅವಾಗ ಅವಾಗ ಹೋಗ್ಬೇಕಂತ ಖುಷಿ ಕೊಡುತ್ತೆ. ಬೆಳ್ಳಂಬೆಳಗ್ಗೆ 3 ಗಂಟೆ ಕರೆಂಟ್ ಬರುತ್ತೆ. 3 ಗಂಟೆಗೆ ಹೋಗಿ ಒಂದು 10-11 ಗಂಟೆ ತನಕ ನೀರನ್ನು ಈ ಥರ ಹಾಯಿಸಿ ಮತ್ತೆ ವಾಪಸ್ ಮನೆಗೆ ಬರ್ತೀನಿ. ಸೊ ಇನ್ನೇನು ನಮ್ಮ ಟಗರು ಮರಿಗಳಿಗೋಸ್ಕರ ಶೇಂಗಾ ಬೆಳೆ ರೆಡಿಯಾಗಿದೆ. ಇನ್ನೊಂದೂವರೆ ತಿಂಗಳು ಅಥವಾ ಒಂದು ತಿಂಗಳಲ್ಲಿ ಶೇಂಗಾ ಬೆಳೆ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದು ಮೊಣಕಾಲು ಮಠ ಶೇಂಗಾ ಇದೆ, ತುಂಬ ಜೋರಾಗಿದೆ. ಯಾಕಂದರೆ ಟಗರು ಮರಿಗಳಿಂದ ಬಂದಂಥ ಗೊಬ್ಬರವನ್ನೇ ಬಳಸಿ ಇದನ್ನು ಹೊಲನ ಪಳಗಿಸಲಾಗಿದೆ. ಹಾಗಾಗಿ ತುಂಬ ಚೆನ್ನಾಗಿರೋ ಬೆಳೆನೇ ಬರುತ್ತೆ, ಒಳ್ಳೆ ಲಾಭ ಆಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿದ್ದೇನೆ. ಬಟ್ ನೀರು ಇನ್ನೂ ಜೋರಾಗಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರೋದು. ಬಟ್ ನೀರು ಅಷ್ಟೊಂದು ಇರಲಿಲ್ಲ, ಆ ಕಾರಣಕ್ಕೆ ಸ್ವಲ್ಪ ಬೆಳೆ ಇನ್ನೂ ಕುಗ್ಗಿದೆ ಅಂದ್ಕೋತೀನಿ. ಬಟ್ ಪರವಾಗಿಲ್ಲ, ಚೆನ್ನಾಗಿದ್ದೇನೆ ಅಂದ್ಕೊಳ್ತೀನಿ. ಹಾಗಾಗಿ ಒಟ್ಟಲ್ಲಿ ಒಂಥರ ನೆಮ್ಮದಿ ಇಲ್ಲ, ಹಾಗಾಗಿ ಚೆನ್ನಾಗಿದ್ದೀನೋ ಅಂತೀನಿ, ಚೆನ್ನಾಗಿಲ್ಲನೂ ಅಂತೀನಿ. ಬಟ್ ನೀರು ಜೋರಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು ಇದಂತೂ ಪಕ್ಕ. ಸೊ ಈ ಥರ ಒಂದು ಬೆಳೆ ಬೆಳೆದಿದೆ. ಇದೇ ಫಾರ್ಮ್ ಇಲ್ಲಿ, ಸಾರಿ, ಇದೇ ತೋಟದಲ್ಲಿ ಒಂದು ಫಾರ್ಮನ್ನು ಕಟ್ಟಿಸ್ತಾ ಇದ್ದೇನೆ. ಅದು ಕೂಡ ಇನ್ನೇನು ಸ್ವಲ್ಪ ದಿನಗಳ ನಂತರ ಕೊನೆಯದಾಗಿ ಓಪನಿಂಗ್ ಕೂಡ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಹುಮ್ಮಸ್ಸಲ್ಲಿದ್ದೇನೆ. ಸೊ ಟಗರು ಮರಿಗಳ ಜೊತೆಗೆ ಎಮ್ಮೆ ಫಾರ್ಮನ್ನು ತೆಗೆಯೋದು ನನ್ನ ದೊಡ್ಡ ಕನಸಿನ ಪ್ರಾಜೆಕ್ಟು. ಆ ಕನಸಿನ ಪ್ರಾಜೆಕ್ಟು ಇನ್ನೇನು ಹತ್ತತ್ರ ಬಂದಿದೆ. ಸೊ ನನ್ನ ವಿಡಿಯೋನ ಇವತ್ತೆಲ್ಲರೂ ಕೂಡ ನೋಡಿದ್ದೀರಾ ಅಂದ್ಕೊತೀನಿ. ಮತ್ತು ಯಾರಾದರೂ ದೂರದಿಂದ ನನ್ನ ವಿಡಿಯೋಗಳನ್ನ ನೋಡಿದರೆ ಅವರು ಕೂಡ ನಿಮ್ಮ ಊರು ಎಲ್ಲಿಂದ ನೋಡ್ತಾ ಇದ್ದೀರ ಅನ್ನೋದು ಒಂದು ಕಾಮೆಂಟ್ ಕೂಡ ಮಾಡಿದರೆ ತುಂಬ ಹೆಲ್ಪ್ ಕೊಡುತ್ತೆ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ.